ವೆಂಕಟಮ್ಮ ಅವರಿಗೆ ನಾವು ಇವತ್ತು ಸನ್ಮಾನ ಮಾಡ್ತಾ ಇದ್ದೇವೆ. ಸನ್ಮಾನವನ್ನು ಹಮ್ಮಿಕೊಂಡಂತ ಕಾಮಾಕ್ಷಿ ಪಾಳ್ಯದ ಎಲ್ಲಾ ಕಾರ್ಯಕರ್ತರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಭಾರತೀಯ ಜನತಾ ಪಕ್ಷದ ರಾಜಾಜಿನಗರ ಮಂಡಲದ ಇವತ್ತಿನ ಕಾಮಾಕ್ಷಿಪಾಳ್ಯ ವಾರ್ಡಿನಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಅರ್ಥಪೂರ್ಣವಾದಂಥ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರವನ್ನು ಆಯೋಜಿಸಿರ್ತಕ್ಕಂಥ ಮಂಡಲದ ಅಧ್ಯಕ್ಷರಾದಂಥ ಸುದರ್ಶನ್ ರವರೇ, ನನ್ನ ಸಹಪಾಠಿಗಳಾಗಿರ್ತಕ್ಕಂಥ ಬೆಂಗಳೂರು ಕೇಂದ್ರ ಜಿಲ್ಲೆಯ ಜನಸ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಾಘವೇಂದ್ರ ರಾವ್ ಅವರೇ, ಬಿಬಿಎಂಪಿಯ ಮಾಜಿ ಸದಸ್ಯರು, ಮಾಜಿ ಉಪಮಹಾಪೌರರು ಆಗಿರ್ತಕ್ಕಂಥ ನಮ್ಮೆಲ್ಲರ ಈ ಭಾಗದ ನಾಯಕರಾಗಿರ್ತಕ್ಕಂಥ ರಂಗಣ್ಣನವರೇ, ರಾಜಣ್ಣನವರೇ, ಪ್ರವೀಣ್ ರವರೇ, ಗಿರೀಶ್ ರವರೇ, ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳೇ ಹಾಗೂ ನಮ್ಮ ನಮಗೋಸ್ಕರ ತಮ್ಮ ಜೀವವನ್ನ ಮುಡುಪಿಟ್ಟು ಬೆಂಗಳೂರಿನ ಕಸವನ್ನ ತಾವೆಲ್ಲರೂ ಕೂಡ ದಿನನಿತ್ಯ ವಿಲೇವಾರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಎಂದೆಂದಿಗೂ ನಮ್ಮೆಲ್ಲರ ನೆಚ್ಚಿನ ಪೌರ ಕಾರ್ಮಿಕರು, ಇವತ್ತು ನಿಮಗೋಸ್ಕರ ಅಂತ ಹೇಳಿ ಆರೋಗ್ಯ ತಪಾಸಣೆಯನ್ನ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷ ತಂದಿದೆ. ನಿಮ್ಮೆಲ್ರಿಗೂ ಗೊತ್ತಿದೆ, ಸನ್ಮಾನ್ಯ ನರೇಂದ್ರ ಮೋದಿಯವರ ಹುಟ್ಟುಹಬ್ಬ ಪ್ರಯುಕ್ತ ಮತ್ತೆ ಜೊತೆಗೆ ನಮ್ಮ ಬಿಜೆಪಿಯನ್ನ ಮತ್ತೆ ಅದಕ್ಕೆ ಮುಂಚೆ ನಾವು ಏನು ಜನಸಂಘ ಅಂತ ಕರಿತಿದ್ವಿ, ಜನಸಂಘದ ಒಬ್ಬ ಶಾಸ್ತ್ರ ಸಂಸ್ಥಾಪಕರಾಗಿರ್ತಕ್ಕಂಥ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರ ಜನ್ಮದಿನ ಹಾಗೂ ಗಾಂಧಿ ಜಯಂತಿ, ಈ ಮೂರು ಮಹನೀಯರ ಒಂದು ಜನ್ಮದಿನಕ್ಕೆ ಕಾರ್ಯಕ್ರಮಗಳನ್ನ ನಮ್ಮ ಪಕ್ಷದಿಂದ ಕೊಟ್ಟಿರ್ತಕ್ಕಂಥದ್ದು. ಸೇವಾ ಸಪ್ತಾಹ ಅಂತ ಮಾಡ್ತೀವಿ. ಆ ಒಂದು ಸೇವಾ ಸಪ್ತಾಹದ ಒಂದು ಭಾಗವಾಗಿ ಇವತ್ತು ರಾಜಾಜಿನಗರ ಮಂಡಲದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು. ಜೊತೆಗೆ ಇವತ್ತು ಪೌರ ಕಾರ್ಮಿಕರ ದಿನಾಚರಣೆ ಆಗಿರ್ತಕ್ಕಂಥ ಒಂದು ಸುದೈವ ದಿನದಿಂದ ಇವತ್ತು ಪೌರ ಕಾರ್ ಪೌರ ಕಾರ್ಮಿಕರಿಗೆ ಅಂತ ಹೇಳಿ ಈ ಒಂದು ಆರೋಗ್ಯ ತಪಾಸಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ನಿಮ್ಮೆಲ್ರಿಗೂ ಗೊತ್ತಿದೆ. ನೀವು ಮೊದಲು ನೀವು ಆರೋಗ್ಯವಂತರಾಗಿದ್ರೆ ನಮ್ಮೆಲ್ಲರ ಆರೋಗ್ಯ ಕೂಡ ಚೆನ್ನಾಗಿರ್ತದೆ. ಬೆಂಗಳೂರಿನ ನರನಾಡಿಗಳು ನೀವು. ನೀವುಗಳು ನಿಮ್ಮ ಆರೋಗ್ಯವನ್ನ ಸರಿಯಾಗಿ ನೋಡ್ಕೊಳ್ಳಕ್ ಆಗೋದಿಲ್ಲ, ಕಷ್ಟ ಆಗ್ತದೆ, ನೀವೆಲ್ಲ ಬಡವರು ಇರ್ತೀರಾ.
ಅಂತ ಹೇಳಿ ನಿಮಗೆ ಅಂತ ಹೇಳಿ ಸ್ಪೆಷಲ್ ಆಗಿ ಇವತ್ತು ಈ ಒಂದು ಆರೋಗ್ಯ ತಪಾಸಣೆ ಕೇಂದ್ರವನ್ನ ಮಾಡಿರ್ತಕ್ಕಂಥದ್ದು. ನೀವು ಇದನ್ನ ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ಆರೋಗ್ಯವಂತರಾಗಿ ಮತ್ತೆ ಏನೇ ಸಮಸ್ಯೆಗಳಿದ್ರು ಅದನ್ನ ಬಗೆಹರಿಸ್ಕೊಳ್ಳುವಂತ ಕೆಲಸವನ್ನ ತಾವೆಲ್ಲರೂ ಮಾಡ್ಬೇಕು. ಯಾಕೆಂತಂದ್ರೆ ತಜ್ಞ ವೈದ್ಯರೆಲ್ಲ ಬರ್ತಾರೆ ಇವತ್ತು, ಅವ್ರ ಹತ್ರ ಕೇಳ್ಕೊಳ್ಳಿ ಏನೇನ್ ಸಮಸ್ಯೆಗಳಿದೆ ಅಂತ ಹೇಳಿ. ಅದಕ್ಕೆ ಸರಿಯಾಗಿ ನಿಮ್ಮ ಬೇಕಾಗಿರ್ತಕ್ಕಂಥ ಟ್ರೀಟ್ಮೆಂಟ್ ಗಳನ್ನ ತಗೊಳ್ಳುವಂತ ಕೆಲಸವನ್ನ ತಾವೆಲ್ಲ ಮಾಡ್ಬೇಕು. ಮತ್ತೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಸನ್ಮಾನ್ಯ ಯಡಿಯೂರಪ್ಪನವರು ಇದ್ದ ಕಾಲದಲ್ಲಿ ನಿಮ್ಮನ್ನೆಲ್ಲರನ್ನು ಪರ್ಮನೆಂಟ್ ಮಾಡುವಂಥದ್ದು, ಮತ್ತೆ ಚೆಕ್ಕಲ್ಲಿ ಏನು ನಿಮ್ಗೆ ಕೊಡ್ತಾ ಇದ್ರು ಮುಂಚೆ, ಅದನ್ನ ಡೈರೆಕ್ಟ್ ಬೆನಿಫಿಟ್ ಮುಂಚೆ ಸರಿಯಾಗೆಲ್ಲ ಕಾಂಟ್ರಾಕ್ಟರ್ಗಳು ಕೊಡ್ತಾ ಇದ್ರು ದುಡ್ಡುಗಳನ್ನ, ನಿಮ್ಗೆ ಯಾರಿಗೂ ಸಂಬಳ ಸರಿಯಾಗಿ ಬರ್ತಾ ಇರ್ಲಿಲ್ಲ. ಅದಾದ್ಮೇಲೆ ಡೈರೆಕ್ಟ್ ಆಗಿ ಪೌರ ಕಾರ್ಮಿಕರಿಗೆ ಡೈರೆಕ್ಟ್ ಆಗಿ ಅವರ ಸಂಬಳವನ್ನ ಹಾಕ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ಯಡಿಯೂರಪ್ಪನವರ ಕಾಲದಲ್ಲೇ ಆಗಿದ್ದಂಥದ್ದು. ಅದನ್ನ ಇವತ್ತು ನೆನ್ಸ್ಕೋಬೇಕಾಗ್ತದೆ. ನೀವೆಲ್ಲರೂ ಕೂಡ ಇವತ್ತು ಆರೋಗ್ಯ ತಪಾಸಣೆಯನ್ನ ಮಾಡ್ಕೊಳ್ಳಿ. ನಿಮ್ಮ ಜೊತೆಗಿರ್ತಕ್ಕಂಥ ನಿಮ್ಮ ಯಾರಾದ್ರೂ ನಿಮ್ಮ ಫ್ಯಾಮಿಲಿ ಮೆಂಬರ್ಗಳು ಇರ್ತಕ್ಕಂಥವ್ರು ಅವ್ರಿಗೂ ಕೂಡ ಇವತ್ತು ಕರೆತಂದು ಎಲ್ಲರೂ ಕೂಡ ತಮ್ಮ ಆರೋಗ್ಯವನ್ನ ತಪಾಸಣೆ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮ ಆರೋಗ್ಯವನ್ನ ನಾವು ಕಾಪಾಡ್ಕೋಬೇಕು ಅಂತ ಅವಕಾಶ ಇದೆ. ಇವತ್ತು ರಂಗಣ್ಣ ಅವ್ರು ಹೇಳ್ತಾ ಇದ್ದಾರೆ, ಯಾರು ಬೇಕಾದ್ರೂ ಬರ್ಬೋದು. ಹಾಗಾಗಿ ತಾವೆಲ್ಲರೂ ನಮ್ಮ ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳುವಂಥದ್ದು, ನೋಡ್ಕೊಳ್ಳುವಂಥದ್ದು ನಮ್ಮ ಕೈಲಿರ್ತಕ್ಕಂಥದ್ದೇ. ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನ ನಾವು ಸ್ವಚ್ಛವಾಗಿಡ್ಬೇಕು. ಯಾಕೆಂದ್ರೆ ನಾವು ಪೌರ ಕಾರ್ಮಿಕರು ಬಂದು ಕ್ಲೀನ್ ಮಾಡ್ತಾರೆ ಅಂತೇಳಿ ನಾವೆಲ್ಲಂದ್ರಲ್ಲೇ ಕಸ ಎಸೆಯೋದಲ್ಲ. ಸ್ವಚ್ಛ ಭಾರತ ಅಡಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸ್ವತಃ ಅವರೇ ಬೀದಿಗಿಳಿದು ಕಸವನ್ನ ಅವರು ಕ್ಲೀನ್ ಮಾಡೋದ್ರ ಮೂಲಕ ನಮ್ಮೆಲ್ರಿಗೂ ಅವರೊಂಥರ ಮಾದರಿಯಾಗಿರ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿ. ನಾವು ಕೂಡ ನಮ್ಮ ಸುತ್ತಮುತ್ತಲಿನ ಪ್ರದೇಶವನ್ನ ಸ್ವಚ್ಛವಾಗಿಡೋದ್ರ ಮೂಲಕ ನಮ್ಮ ಆರೋಗ್ಯ ಮತ್ತು ನಮ್ಮ ಎಲ್ಲರ ಆರೋಗ್ಯವನ್ನ ಸರಿಯಾಗಿ ಚೆನ್ನಾಗಿ ಇಟ್ಕೊಳ್ಳುವಂತ ಒಂದು ದಿಕ್ಕಿನಲ್ಲಿ ನಾವೆಲ್ಲರೂ ಸಾಕ್ಬೇಕು ಅಂತ ಹೇಳ್ತಾ, ಆ ಒಂದು ಕಿವಿ ಮಾತನ್ನ ಹೇಳ್ತಾ ಇವತ್ತು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥ ಮಂಡಲದ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ನಮನವನ್ನ ಸಲ್ಲಿಸಿ ನನ್ನ ಮಾತುಗಳು ಮುಗಿಸ್ತೀನಿ. ನಮಸ್ಕಾರ.